ತಾಂತ್ರಿಕ ದೋಷ ಉಂಟಾಗಿ ಪರೀಕ್ಷಾ ಶುಲ್ಕ ಯಶಸ್ವಿ ಆಗದೇ ಇರುವುದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಜಮಖಂಡಿ ನಗರದ ತಾಲೂಕಾ ಆಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕಿದ್ರು. ವಿದ್ಯಾರ್ಥಿ ಚಿದಾನಂದ ಬಬಲಾದಿ ಈ ಸಂದರ್ಭದಲ್ಲಿ ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದ ಆದೇಶದ ಮೇರೆಗೆ ಪರೀಕ್ಷಾ ಶುಲ್ಕವನ್ನು ಯುಯುಸಿಎಂನಲ್ಲಿ ಶುಲ್ಕವನ್ನು ಪಾವತಿಸಿರ್ತಾರೆ. ಆದರೆ ತಾಂತ್ರಿಕ ದೋಷದಿಂದ ಹಣ ವರ್ಗಾವಣೆ ಆಗದೆ ಅದು ಯಶಸ್ವಿಯಾಗಿರುವುದಿಲ್ಲ. ಆದ್ದರಿಂದ ತಾಂತ್ರಿಕ ದೋಷ ಉಂಟಾಗಿದೆ, ಅದನ್ನು ಸರಿಪಡಿಸಬೇಕು ಎಂದು ಮತ್ತು ನ್ಯಾಯವನ್ನು ಒದಗಿಸಬೇಕೆಂದು ಒತ್ತಾಯಿಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆಕಾಶ್ ಬೀಳಗಿ, ರವಿ ಗುಗ್ರಿ, ಸುದೀಪ್ ಮೋರೆ, ಶ್ರವಣ್ ಕಾತ್ರಾಳ್, ಸಚಿನ್ ಆಲಗೂರ್, ಸತೀಶ್ ಹನಮರ್, ಸಂಗಮೇಶ್ ಪದ್ಮಣ್ಣವರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿದಾನಂದ ಬಬಲಾದಿ ಅಂತೇಳಿ ಬಿ ಎಲ್ ಡಿ ಕಾಲೇಜಿಂದ ಮಾತಾಡ್ತಾ ಇರೋದು. ನಾವೀಗ ಇಲ್ಲಿ ಹೋರಾಟ ಮಾಡಿದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಎಕ್ಸಾಮ್ ಫೀಯನ್ನ ತುಂಬಿದೀವು. ತುಂಬಿದ್ರು ಕೂಡ ಯು ಎಸ್ ಎಮ್ ಎಸ್ ನಲ್ಲಿ ಅದು ಮರಳಿ ಪೇ ಅಂತೇಳಿ ಆಪ್ಷನ್ ತೋರ್ಸತೈತಿ. ನಾವು ಮ- ಮರಳಿ ಪೇ ಅಂತ ತೋರಿಸಿದನ್ನ ನಾವು ಹೊಳ್ಳಿ ಕೂಡ ಪೇಮೆಂಟ್ ಮಾಡಿದ್ರು ಕೂಡ ಅದು ಪೇಮೆಂಟ್ ಸಕ್ಸಸ್ ಆಗ್ತಾ ಇಲ್ಲ. ಅದು ನಮ್ಗೆ ಪಿ ರೆಸಿಟಿ ಬರ್ತಾ ಇಲ್ಲ. ಆದ ಕಾರಣ ನಮ್ಮ ಅಮೌಂಟ್ ಎಲ್ಲಿ ಹೋದವು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ಆ, ಜ- ವಿಶ್ವವಿದ್ಯಾಲಯದವರು, ಯೂನಿವರ್ಸಿಟಿದವರು ಜವಾಬ್ದಾರಿ ತಗೋವಾರು ಮತ್ತು ನಮ್ಮ ಕಾಲೇಜ್ದವರು ಜವಾಬ್ದಾರಿ ತಗೊಳ್ಳಾರು. ಆದ ಕಾರಣ ನಾವು ಎಲ್ಲರೂ ವಿದ್ಯಾರ್ಥಿಗಳು ಕೂಡಿ ಇವತ್ತ ಪ್ರತಿಭಟನೆ ಮಾಡಿದ್ದು. ಈ ಸಮಸ್ಯೆ ಜೊತೆಗೆ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರ, ಆ, ಪ್ರತಿ ವರ್ಷ ಒಂದು ವರ್ಷ ಇರುವಂತ ಅಕಾಡೆಮಿಕ್ ಇಯರ್ ಅನ್ನ ಆರಾರು ತಿಂಗಳ ಇರುವಂತ ಒಂದೊಂದು ಸೆಮಿಸ್ಟರ್ ಅನ್ನ ಮೂರ್ ಮೂರ್ ತಿಂಗಳಿಗೆ ಸೀಮಿತ ಮಾಡಿ ಆರು ತಿಂಗಳೊಳಗೆ ಇಡೀ ನಮ್ಮ ಅಕಾಡೆಮಿಕ್ ಇಯರ್ ಅನ್ನ ಮುಗಿಸಿ ಆ, ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರ. ಆ- ಆದ್ರ ಆರಾರ್ ಆರು ತಿಂಗಳೊಳಗೆ ಇಡೀ ಅಕಾಡೆಮಿಕ್ ಇಯರ್ ಮುಗಿಸಿದ್ರು ಕೂಡ ಇಡೀ ಇಯರ್ದ ಫೀಯನ್ನ ತುಂಬಿಕೊಂಡಾರ, ಸಿಲೆಬಸ್ ಕೂಡ ಕಟ್ ಮಾಡಿಲ್ಲ. ಆದ ಕಾರಣ ಇಂಥ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ಮತ್ತ ಈಗ ಯು ಸಿ ಎಂ ಎಸ್ ನಲ್ಲಿ ಮತ್ತೇನಾಗ್ತದ ಆಗತ್ತೆ ಅಂದ್ರ, ಆ, ನಾವು ಒಂದನೇ ಸೆಮ್, ಎರಡನೇ ಸೆಮ್ ಸೆಮ್ನ ಪಾಸ್ ಆದ್ರೂ ಕೂಡ ಅದ್ರ ರಿಸಲ್ಟ್ ಫೇಲ್ ಅಂತೇಳಿ ತೋರ್ಸ್ಲಾತೈತಿ. ಅದು ಕೂಡ ತಾಂತ್ರಿಕ ದೋಷ ಆಗೈತಿ. ಮತ್ತ ಫಾರ್ವರ್ಡ್ ಪಾಸ್ ಪಾಸ್ವರ್ಡ್ ಹೊಡೆದ್ರು ಕೂಡ ಅದು ಕೂಡ ಸಮಸ್ಯೆ ಬಾ ಕಾಡ್ಲಾತೈತಿ. ಅಲ್ಲಿ ಯೂನಿವರ್ಸಿಟಿಗೆ ಹೋದ್ರೆ ಅವರು ಬಗೆಹರಿಸಿಕೊಡುವರು. ಇಂಥ ಒಂದು ವಿದ್ಯಾರ್ಥಿಗಳ ಆ, ಸಮಸ್ಯೆಯನ್ನ ಯೂನಿವರ್ಸಿಟಿ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಬೇಗನೆ ಎಚ್ಚೆತ್ತುಕೊಂಡ ಪ- ಬೇಗನೆ ನಮ್ಮ ಆ, ಸಮಸ್ಯೆಗೆ ಪರಿಹಾರ ಒದಗಿಸಿಕೊಡ್ಬೇಕು. ಇದು ಸಮಸ್ಯೆ ಪ- ಪರಿಹಾರ ಆಗದೇ ಇದ್ರ ಸೋಮವಾರ ದಿವಸ ನಾವು ರ- ದೇಸಾಯಿ ಸರ್ಕಲ್ ಅನ್ನ, ರೋಡ್ ಅನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾ- ಮಾಡಲು ನಾವು ಎಲ್ಲರೂ ಆ, ಸಜ್ಜ ಆಗಿದ್ದೀವಿ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.